ನಾನು ನೋಡಿ ಈಗ ನೋಡಲ್ ಆಫೀಸರ್ ಮಾಡಿಸಿದ್ದೀನಿ. ಅಪಾರ ಜಿಲ್ಲಾಧಿಕಾರಿ ಮೂರು ಪ- ಮೂರು ನಗರಸಭೆ, ಮೂರು ಸ್ಥಳೀಯ ಸಂಸ್ಥೆಗಳು, ಇನ್ನು ಎ ಸಿ ಅವರು ಮೂರು ಸ್ಥಳೀಯ ಸಂಸ್ಥೆಗಳು. ವಾಟ್ಸಪ್ ಗ್ರೂಪಲ್ಲಿ ದಿನ ನನಗೆ ಹಾಕಬೇಕು, ಎಷ್ಟು ಖಾತಾಗಳನ್ನು ಮಾಡ್ತಾ ಇದ್ದೀರಾ, ಎಷ್ಟು ದುಡ್ಡು ಸಂಗ್ರಹಣೆ ಮಾಡಿದ್ದೀರಾ, ಮನೆಗೆ ತಲುಪಿಸ್ಬೇಕು. ನೀವು ಅವ್ರ ಮನೆಗೆ ಹೋಗಿ ಖಾತಾ ಖಾತಾ ಕಾಪಿ ತಲುಪಿಸ್ಬೇಕು ಅಂಥೇಳಿ ಚಿಂತಾಮಣಿಯಲ್ಲಿ ಪ್ರಾರಂಭ ಮಾಡಿದ್ರು ನಮ್ಮ ಚಲಪತಿ. ನಾನು ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದೆ, ಈ ರೀತಿ ಮಾಡಿದ್ದೀವಿ, ಎಲ್ಲ ಮ- ಜಿಲ್ಲಾ ಮಂತ್ರಿಗಳು ಇದನ್ನು ಮಾಡಬೇಕು. ಯಾಕಂದರೆ ಸುಮಾರು ವರ್ಷಗಳಿಂದ ಭಾಳಷ್ಟು ಜನಕ್ಕೆ ಖಾತಾ ಇರಲಿಲ್ಲ, ಒಂದು ಲೋನ್ ಪಡೆಯೋದಕ್ಕೆ ಆಗ್ತಾ ಇರಲಿಲ್ಲ, ಒಂದು ಮಾರಾಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಸುಮಾರು ಒಂದು ವರ್ಷ ಪ್ರಯತ್ನ, ಒಂದು ಒಂದು ಕಾಲು ವರ್ಷದ ಪ್ರಯತ್ನ. ಈಗ ನಿನ್ನೆ ಗ್ರಾಮ ಪಂಚಾಯತಿಗಳಲ್ಲೂ ಬಿ ಖಾತಾ ಕೊಡುವಂಥದ್ದಕ್ಕೆ ನಿನ್ನೆ ಅದಕ್ಕೆ ತಿದ್ದುಪಡಿ ತರುವಂಥದ್ದಕ್ಕೆ ಅದು ಕೂಡ ನಿನ್ನೆ ನಾವು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಇವೆಲ್ಲ ಚರ್ಚೆ ಆಯಿತು. ಈಗ ರಿಜಿಸ್ಟರ್ ಆಗಿಲ್ಲದೆ ಇದ್ರೆ ಅದಕ್ಕೆ ಏನು ಮಾಡಬೇಕು ಪರ್ಯಾಯ ಅಂಥೇಳಿ ನಿನ್ನೆ ರೂಲ್ಸಲ್ಲಿ ಕೆಲವು ಚೇಂಜ್ ಮಾಡೋಣ ಅಂಥೇಳಿ ಅದ್ರ ಬಗ್ಗೆನೂ ನಿನ್ನೆ ಚರ್ಚೆ ಆಯಿತು. ಇದು ಯಾಕಂದರೆ ಇದೊಂದು ಪ್ರಯತ್ನ ಶುರುವಾಗಿದೆ. ಈಗ ಏನೇನು ಸಮಸ್ಯೆಗಳು ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ನಾನು ಚಿಂತಾಮಣಿ ನಾಗರಿಕರಲ್ಲಿ ವಿನಂತಿಸ್ಕೊಳ್ಳೋದು, ದಯವಿಟ್ಟು ಇದು ಅವಕಾಶ ಮತ್ತೆ ಬರೋದಿಲ್ಲ, ಇದು ಒನ್ ಟೈಮ್. ಇದು ಏನೇನೋ ಈ ರೀತಿ ಖಾತಾಗಳು ಸಮಸ್ಯೆ ಇದೆ, ಏನೋ ಇದ್ರೆ ನಿಮ್ಗೇನೋ ತೊಂದರೆ ಇದ್ರೆ ಗೊತ್ತಿಲ್ಲ ಅಂದ್ರೆ ನನ್ನ ಹತ್ರ ಬನ್ನಿ, ನಾನು ವಿಚಾರಿಸ್ತೀನಿ. ಇಲ್ಲ ಇಲ್ಲೇ ಪರಿಹಾರ ಅಂದಿದ್ರೆ ಪರಿಹಾರ ಮಾಡ್ತೀವಿ, ಇಲ್ಲ ಬೇರೆ ಕಡೆ ಏನೋ ಸರ್ಕಾರದಲ್ಲಿ ಏನಾದರೂ ಬದಲಾವಣೆ ತರಬೇಕಾ ಅದನ್ನು ಅವ್ರ ಗಮನಕ್ಕೆ ತಂದು ಯಾವ ರೀತಿ ಇದಕ್ಕೆ ಜನಕ್ಕೆ ಮುಟ್ಟಿಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡ್ತೀವಿ. ಜೊತೆಗೆ ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಭಾಳಷ್ಟು ಕ್ರಮ ತಗೊಂಡಿದ್ರೆ ಈಗ.